Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ತುಂಬ ತುಂಬ ಸಂತೋಷ ಆಗ್ತಿದೆ. ಲ್ಯಾಂಡ್ ಆದ ತಕ್ಷಣ ನಮ್ಮ ಅಮ್ಮಂಗೆ ಹೇಳಿದೆ, ನಾನು ಸಿನಿಮಾ ಕೊಟ್ಟಿರೋ ಪ್ಲೇಸ್ ಇದು, ಸೊ ಇಲ್ಲಿ ವಾಪಸ್ ಬರೋದು, ಹಾಗೆ ಈ ಥರ ಇವೆಂಟ್ಸಿಗೆ ಬರ್ತಾ ಇರ್ತೀನಿ ಆ್ಯಂಡ್ ನಿಮ್ಗೆ ಎಲ್ರಿಗೂ ಭೇಟಿ ಆಗೋದು.
ಜಾತ್ರೆ. ಶ್ರೇಯಣ ಶ್ರೇಯಣ
ನಾನು ನನ್ನ ಫಿಲ್ಮ್ ರಿಲೀಸ್ ಬೈಟು ಬರ್ತಾ ಇದ್ದೀರಾ ಅಂತ ಹಾಕಿದ್ದೆ.
ಬೈದೆ ಅವಾಗ್ಲೇ ನಂಗೆ.
ತುಂಬ ಒನ್ ಇಯರ್ ಗ್ಯಾಪ್ ಆಯಿತು, ಬಟ್ ನೀವು ತೋರಿಸೋ ಪ್ರೀತಿ ನನ್ನ ಹಿಂಗೆ ಎಳ್ಕೊಂಡು ಬರ್ತಾ ಇದೆ ಮತ್ತೆ ಮತ್ತೆ. Thank you, thank you so much. ಎಲ್ಲರೂ ಯೋಗ ಮಾಡಿ, because ನಾನು ಆ್ಯಕ್ಟ್ರೆಸ್ ಹಾಗೂ ಒಂದು ಆಸ್ಪೈರಿಂಗ್ ಡಾಕ್ಟರ್ ಕೂಡ. ಸೊ ನಿಮ್ಮ ಹೆಲ್ತ್ ಕೂಡ ನೋಡ್ಕೋಬೇಕು ನೀವು. ಎಲ್ಲರೂ ತುಂಬ ಮುದ್ದಾಗಿ ಯೋಗ ಮಾಡ್ತಿರೋದು ನೋಡಿದೆ ನಾನು. ಸೊ ಈ ಥರನೇ ನಿಮ್ಮ ಹೆಲ್ತ್ ನೋಡ್ಕೊಳ್ಳಿ, ನಿಮ್ಮ ಇನ್ನರ್ ಬ್ಯೂಟಿ ಇದು ಎಲ್ಲರೂ ಎಂಜಾಯ್ ಮಾಡಿ. ಎಲ್ರಿಗೂ ನಮಸ್ಕಾರ. ತುಂಬ ತುಂಬ ಖುಷಿ ಆಗ್ತಿದೆ. ಇವತ್ತು ತುಂಬ ದಿವಸ ಆದಮೇಲೆ ನಾನು ಬಂದಿರೋದು ಆ್ಯಂಡ್ Ballari ಗೆ ಬಂದಿದ್ದೀವಿ. ಸೊ ತುಂಬ ಖುಷಿ ಆಗ್ತಿದೆ ಈ ಯೋಗ ಇವೆಂಟ್ಗೋಸ್ಕರ. So happy international yoga day ಎಲ್ರಿಗೂ. ತುಂಬ ಯಂಗ್ಸ್ಟರ್ಸ್ ಇದ್ರು ಇಲ್ಲಿ. ಸೊ ಎಲ್ರಿಗೂ it's good that ಈ ಥರ ಇವೆಂಟ್ಸ್ ಇದ್ದರೆ ಯಂಗ್ಸ್ಟರ್ಸ್ಗೂ ಅವೇರ್ನೆಸ್ ಬರುತ್ತೆ ಯೋಗ ಇಂಪಾರ್ಟೆನ್ಸ್ ಬಗ್ಗೆ. ಹಾಗೂ ನಾನೊಂದು ಆ್ಯಕ್ಟ್ರೆಸ್ ಜೊತೆ ಒಂದು ಡಾಕ್ಟರ್ ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದ ಕೂಡ I am supporting this and ಎಲ್ಲರನ್ನ ಎಂಕರೇಜ್ ಮಾಡ್ತಿದ್ದೀನಿ. ಮನೇಲಿದ್ರು I I encourage ಎಲ್ಲರೂ ಯೋಗ ಮಾಡಿ. It's very very easy. ಈ ಸೂರ್ಯ ನಮಸ್ಕಾರ, ಪ್ರಾಣಾಯಾಮ ಇದೆಲ್ಲ ತುಂಬ that inner beauty that matters. So thank you, thank you so much ಈ ಇವೆಂಟ್ ಕರೆದಿರೋದಕ್ಕೆ.
ಮೇಡಮ್, ಒಂದು ವರ್ಷ ಗ್ಯಾಪ್ ಆಗಿದೆ ಅಂತ ಹೇಳಿದ್ರಿ, ಒಂದು ವರ್ಷ ಕರ್ನಾಟಕ ಜೊತೆ ಗ್ಯಾಪ್. ಆದ್ರೆ ಬಹುಭಾಷಾ ನಟಿಯಾಗಿ ಈ ಕರ್ನಾಟಕದಲ್ಲಿ ಅದು ಯೋಗ ಮಾಡೋದಂದ್ರೆ ಹೇಗಿತ್ತು ಮೇಡಮ್? ಅಷ್ಟೊಂದು ಪ್ರೀತಿ, ಜನರ ಪ್ರೀತಿ.
ಅಫ್ಕೋರ್ಸ್ ಇಲ್ಲ, ತುಂಬಾ ಅವ್ರ ಪ್ರೀತಿ ನೋಡಿದ್ರೆ ಅದಕ್ಕೆ ನಾನು ಬರ್ತಾನೆ ಇದ್ದೀನಿ ಇವೆಂಟ್ಸ್ಗೋಸ್ಕರ. ಸೊ ನನ್ನ ಫಿಲ್ಮ್ ಕೂಡ ರಿಲೀಸ್ ಆಗ್ತಿದೆ, ನನ್ನ ಕನ್ನಡ ಸಿನಿಮಾ ಕೂಡ ರಿಲೀಸ್ ಆಗ್ತಿದೆ. ಸೊ ಅದಕ್ಕೋಸ್ಕರ I am also waiting. But ಇಲ್ಲ, ಇಲ್ಲಿ ಬಂದಾಗ ಇಟ್ಸ್ ಮನೆಗೆ ಬಂದಂಗೆ. ಸೊ ತುಂಬಾ ಖುಷಿ ಆಗ್ತಿದೆ, ಎಲ್ಲರೂ ನೋಡಿದಾಗ ಅಪ್ರಿಶಿಯೇಟ್ ಮಾಡ್ತಿದ್ದಾರೆ. ಸೊ ಎಲ್ಲೋ ಮನೆಯಿಂದ ಕಲ್ಸಿ ಕೆಲಸ ಮಾಡ್ಕೊಂಡು ಬಾ ಅಮ್ಮ ಅಂದಂಗ ಅಂದ್ ಅಂದಾಗಿತ್ತು. So I am very very happy and thank you so much.
Madam, May ಈಗ ಮುಖ್ಯಮಂತ್ರಿಗಳ ಜೊತೆಗೆ ಈಗ ವೇದಿಕೆ ಹಂಚ್ಕೊಂಡು ತಾವು ಯೋಗ.
ಹೌದು,
ಏನ್ ಮೆಸೇಜ್ ಕೊಡ್ತೀರಾ ರಾಜ್ಯಕ್ಕೆ, ದೇಶಕ್ಕೆ?
ಸೊ ಇಲ್ಲ, ಐ ಥಿಂಕ್ ಅವ್ರು ಬಂದಿರೋದು, I think I was very very happy and ಒಂದೇ ವೇದಿಕೆ ಮೇಲೆ ಇರೋದು, it was real real pleasure ನನಗೆ. ಆ್ಯಂಡ್ ಅವರು I think ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಅವರು ಕೂಡ ಹೇಳ್ತಿದ್ದಾರೆ, ಇಲ್ಲ ಒಳ್ಳೇದಮ್ಮ, ಸೊ ಇಲ್ಲಿಂದ ಜನ ಹೋಗಿ ಕೆಲಸ ಮಾಡಬೇಕು ಅಂತ. ಸೊ ಕೇಳಿದ್ರು ಸಿನಿಮಾ ಬಗ್ಗೆ ಇವೆಲ್ಲ. ಸೊ ತುಂಬ ಖುಷಿ ಆಯಿತು ಅವ್ರ ಎಂಕರೇಜ್ಮೆಂಟ್, ಅವ್ರ ಸಪೋರ್ಟ್ ಇದ್ದಾಗ ಇನ್ನು ಇನ್ನೊಂದು ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ. Thank you.
Kannada
Ballari ಯ sandur ಜಿಂದಾಲ್ದಲ್ಲಿ ಮಾಡ್ತಾ ಇರೋದು ನಮ್ಗೆ ಅತ್ಯಂತ ಸಂತೋಷ. ಈ ಕಾರ್ಯಕ್ರಮದ ಸಂಪೂರ್ಣ ರೂವಾರಿಗಳು ನಮ್ಮ ಸಂತೋಷ್ ಲಾಡ್ ಅವರು. ಅವರ ವಿಶೇಷ ಕಾಳಜಿಯಿಂದ ಇವತ್ತು ನಾವು Ballari ಬಂದು, ಆ, ಸಂಡೂರಿಗೆ ಬಂದು ನಮ್ಮ ಮುಖ್ಯಮಂತ್ರಿಗಳು ಎರಡು ದಿನಗಳ ಕಾಲ ಯೋಗವನ್ನು ಮಾಡಿದ್ರು. ನಮ್ಗೆ ಅತ್ಯಂತ ಸಂತೋಷ ಕೊಟ್ಟಿದೆ. ಜೊತೆ ಶ್ರೀಲೀಲಾ ಅಂತ ಅವರು ಬಹಳಷ್ಟು ಜನ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಈ ಭಾಗದ ಮಕ್ಕಳಿಗೆ ನಮ್ಮ ಕನಸು ಒಂದೇ, ಕರ್ನಾಟಕವನ್ನ ಯೋಗಯುಕ್ತ ರೋಗ ಮುಕ್ತ ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಯೋಗ ಡೇ ತುಂಬಾ ಸಕ್ಸಸ್ಫುಲ್ ಆಗಿದೆ. ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ಜನರಿಗೆ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯ.
ಸರ್, ಸಿಎಂ ಅವರು ನೀವು ಮಾತಾಡಕ್ ಹೇಳಿದ್ರು, ಮಾತಾಡಿ.
ಇಲ್ಲ, ಮತ್ತೆ ನಾವು ಹೇಳಿದ್ರೆ ಹಾಗೇನಿಲ್ಲ. ಅವ್ರಿಗೆ ಯೋಗ ಮಾಡೋದು ಮಾ- ಯೋಗ ಅಂತಂದ್ರೆ ಮಾತಾಡೋದಲ್ಲ, ಅಭ್ಯಾಸ ಮಾಡೋದು ಅಂತ. ಧನ್ಯವಾದ ನಿಮ್ಮೆಲ್ಲರಿಗೂ. Thank you.